thank <sweak> you ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಪ್ರಸಕ್ತ ಸಾಲಿನ ಎಸ್ಎಲ್ಸಿ ಪರೀಕ್ಷೆ ಫಲಿತಾಂಶವನ್ನು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯು ಪ್ರಕಟಿಸಿದ್ದು ಬಾಗಲಕೋಟೆ ಜಿಲ್ಲೆಯ ಮುದೋಳದ ಮೆಳ್ಳಿಗೇರಿ ಮುರಾರ್ಜಿ ವಸತಿ ಶಾಲೆಯ ವಿದ್ಯಾರ್ಥಿನಿ ಅಂಕಿತಾ ಬಸಪ್ಪ ಕೊನ್ನೂರು ಆರುನೂರಕ್ಕೆ ಆರ್ನೂರ ಅಂಕ ಪಡೆದುಕೊಂಡು ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದಾರೆ ಅಂತ ನಮ್ಮ ಹಳ್ಳಿ ಪಕ್ಕ ಕಿಲೋಮೀಟರ್ ಇರೋದು ಆ ಸ್ಕೂಲಲ್ಲಿ ನಾನು ಪ್ರೈಮರಿ ಫಿಫ್ತ್ ಸ್ಟ್ಯಾಂಡರ್ಡ್ ವರೆಗೂ ಮುಗಿಸಿದ್ದು ಅದಾದ ನಂತರ ಸಿಕ್ಸ್ ಸ್ಟ್ಯಾಂಡರ್ಡ್ ವರೆಗೂ ದೇಸಾಯಿ ವಸ್ತಿ ಶಾಲೆ ಮೆಳ್ಳಗೇರಿ ತಾಲೂಕ್ ಮುದೋಳಲ್ಲಿ ಓದಿದ್ರು ತ್ರೀ ಅಂಡ್ ತ್ರೀ ಆ್ಯಂಡ್ ಹಾಫ್ ಅವರ್ಸ್ ಅಷ್ಟೇ ಸರ್ ನಾನು ಜಾಸ್ತಿ ಸ್ಟ್ರೆಸ್ ತೊಗೊಂಡು ಯಾವತ್ತು ಓದಿಲ್ಲ ಪ್ರೆಷರ್ ಹಾಕೊಂಡು ಯಾವತ್ತೂ ಓದಿಲ್ಲ ಒಂದು ಮೂರು ಗಂಟೆನೇ ಓದಿದ್ರು ಕೂಡ ಸೆಲ್ಫ್ ಸೆಲ್ಫ್ ಡಿಸಿಪ್ಲೀನ್ ಆಗಿ ಸೆಲ್ಫ್ ಸ್ಟಡಿ ಮಾಡ್ತಿದ್ದೆ ಸರ್ ಮತ್ತೆ ನಮ್ಮ ಟೀಚರ್ಸ್ ನಾನು ಹಾಸ್ಟೆಲ್ ಅಲ್ಲಿ ಇರೋದ್ರಿಂದ ಟೀಚರ್ಸ್ ತುಂಬಾನೇ ಸಪೋರ್ಟಿವ್ ಆಗಿದ್ರು ಯಾವುದೇ ಕಾನ್ಸೆಪ್ಟ್ ಅರ್ಥ ಆಗಲಿಲ್ಲ ಅಂದ್ರೂ ಕೂಡ ಯಾವತ್ತು ಯಾವುದೇ ಒಂದು ಸಮಯದಲ್ಲಿ ಹೋದರೂ ಕೂಡ ಅರ್ಥ ಮಾಡಿಸ್ಕೊಳ್ಳುವಷ್ಟು ಪೇಷನ್ಸ್ ಕೂಡ ಅವ್ರಿಗಿತ್ತು ಸೊ ಅವರ ಒಂದು ಎಲ್ಲರ ಸಪೋರ್ಟ್ನಲ್ಲಿ ನನ್ನ ತಂದೆ ತಾಯಿ ಸಪೋರ್ಟ್ನಲ್ಲಿ ನಮ್ಮ ಪೂರ್ತಿ ಕ್ರಾಶ್ ಡಿ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಪೂರ್ತಿ ಕ್ರೈಸ್ ಅವರ ಹೋಲ್ ಇವತ್ತು ಈ ರೀತಿ ಒಟ್ಟು ಏಳು ವಿದ್ಯಾರ್ಥಿಗಳು ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದು ಈ ಬಾರಿಯೂ ಬಾಲಕಿಯರೇ ಮೇಲುಗೈ ಸಾಧಿಸಿದ್ದಾರೆ ಎಸ್ಎಸ್ಎಲ್ಸಿ ಫಲಿತಾಂಶ ಟಾಪರ್ ಅಂಕಿತಾ ಕೊನ್ನೂರು ಪಿಯುಸಿಯಲ್ಲಿ ವಿಜ್ಞಾನ ವಿಭಾಗ ತೆಗೆದುಕೊಂಡು ಭವಿಷ್ಯದಲ್ಲಿ ಐಎಎಸ್ ಮಾಡುವ ಕನಸು ಹೊಂದಿದ್ದಾರಂತೆ ಮುಂದಿನ ಫ್ಯೂಚರ್ ಬಗ್ಗೆ ಹೇಳೋದಾದ್ರೆ ಏನ್ ಮಾಡಬೇಕು ಅಂತ ನಿರೀಕ್ಷೆ ಆಸೆ ಇದೆ ಸರ್ ಫ್ಯೂಚರಲ್ಲಿ ಜಾಬ್ ಆಯಿತು ನನ್ನ ಕರಿಯರ್ ಆಯಿತು ಅದನ್ನು ನೋಡೋದಾದರೆ ನಾನು ಐ ಎ ಎಸ್ ಆಫೀಸರ್ ಆಗಬೇಕು ಅಂತ ಇದೆ ಸರ್ ಈಗ ರೀಸೆಂಟಾಗಿ ಈಗ ಪಿ ಯು ಸೈನ್ಸ್ ಮಾಡಿಕೊಂಡು ಆ ನಂತರ ಐ ಎ ಎಸ್ ಆಫೀಸರ್ ಮಾಡುವಂಥ ಯೋಚನೆ ಇದೆ ನಾವು ಏನು ಕಲಿತೀವಿ ನಾವು ಯಾವ ರೀತಿಯ ಮೌಲ್ಯಯುತವಾದಂಥ ಶಿಕ್ಷಣವನ್ನು ಪಡ್ಕೊಳ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಆರುನೂರ ಇಪ್ಪತ್ತೈದು ಯಾರು ಬೇಕಿದ್ರೂ ಮಾಡ್ಬೋದು ಹೇಗೆ ಬೇಕಿದ್ರೂ ಮಾಡ್ಬೋದು ಆದರೆ ಅಂಕ ಇಂಪಾರ್ಟೆಂಟ್ ಇಲ್ಲ ಅಂತ ಅಲ್ಲ ಅದರ ಜೊತೆ ಜೊತೆಗೆ ಮೌಲ್ಯತೆ ಆದ ಶಿಕ್ಷಣ ಕೂಡ ಇಂಪಾರ್ಟೆಂಟು ಅಂಕ ಬರಲಿಲ್ಲ ಅನ್ನೋದಕ್ಕೆ ಯಾವುದೇ ರೀತಿಯಾದ ಡಿಪ್ರೆಷನ್ಗೆ ಹೋಗುವಂಥ ಅವಶ್ಯಕತೆ ಇಲ್ಲ ಯಾಕಂದರೆ ಜೀವನದಲ್ಲಿ ಇದು ಮೊದಲನೇ ಸ್ಟೆಪ್ ಮಾತ್ರ ಜೀವನ ನಮಗಿನ್ನೂ ತುಂಬ ಹೇಳ್ಕೊಡತ್ತೆ ಜೀವನದಲ್ಲಿ ನಾವಿನ್ನು ತುಂಬ ಸಾಧಿಸೋದು ಬಾಕಿ ಇದೆ ಇದು ಬಿಗಿನಿಂಗ್ ಅಷ್ಟೇ ಬಿಗಿನಿಂಗಲ್ಲಿ ಸ್ವಲ್ಪ ತೊಂದರೆ ಆಗೋದು ಸಹಜನೇ ಇಲ್ಲ ಅಂತ ಅಲ್ಲ ಸೊ ಚೆನ್ನಾಗಿ ಪರ್ಸೆಂಟೇಜ್ ಮಾಡಿದವ್ರಿಗೆ ಕಂಟಿನ್ಯೂ ಮಾಡಿ ಅಂತ ಹೇಳ್ತೀನಿ ಯಾರು ಸ್ವಲ್ಪ ಕಡಿಮೆ ಆಗಿದೆ ಅವರು ಇನ್ನು ಸ್ವಲ್ಪ ಫೋಕಸ್ ಮಾಡಿ ಚೆನ್ನಾಗಿ ಮಾಡಿ ಅಂತ